ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ವಿಚಾರ ಆಲ್ರೆಡಿ ನಮ್ಮ ತಾಲೂಕು ನಾಯಕರು ಹಾಗೂ ಈ ಒಂದು ಟೌನಿನ ಪುರಸಭೆ ಸದಸ್ಯರು ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಾನು ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ಪಕ್ಷದ ಜವಾಬ್ದಾರಿ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾಳೆ ಒಂದು ಕಾರ್ಯಕ್ರಮಕ್ಕೆ ಈ ಇಡೀ ಏನ್ ತಾಲೂಕಲ್ಲಿ ಇದುವರೆಗೆ ಏನ್ ಕಾರ್ಯಕ್ರಮ ನಡೀತಾ ಇದೆ ಅದೆಲ್ಲ ಇವತ್ತು ನಾರಾಯಣಗೌಡರು ತಂದಂತ ಒಂದು ಕೊಡುಗೆ. ಆ ನಾರಾಯಣಗೌಡರು ಬಗ್ಗೆ ವಿಚಾರವಾಗಿ ಹೇಳ್ಬೇಕು ಅಂದ್ರೆ ಅವರೊಂದು ಬೇರೊಂದು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ತಾಲೂಕಿನ ಅಭಿವೃದ್ಧಿಗೋಸ್ಕರ ಇವತ್ತು ಸಣ್ಣ ಪುಟ್ಟ ಒಂದು ಸಣ್ಣ ಪುಟ್ಟ ಅಧ್ಯಕ್ಷರು ರಾಜೀನಾಮೆ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಒಬ್ರು ಎಂ ಎಲ್ ಎ ಆಗಿ ಇವತ್ತು ಕೆ ಆರ್ ಪೇಟೆ ಒಂದು ಹಿತಕ್ಕೋಸ್ಕರ, ಕೆ ಆರ್ ಪೇಟೆ ಜನಗ ಜನಕ್ಕೋಸ್ಕರ ಇವತ್ತು ಇಷ್ಟೊಂದು ಕಾರ್ಯಕ್ರಮವನ್ನ ಎರಡು ಸಾವಿರ ಕೋಟಿ ಹತ್ತತ್ರ ತಂದೆ ಇವತ್ತೊಂದು ಕೆಲಸವನ್ನು ಮಾಡಿದ್ದಾರೆ. ಅಂತ ಒಂದು ವ್ಯಕ್ತಿಗೆ ತಾವು ಯಾವ ರೀತಿ ನೀವು ನಡೆಸ್ಕೋಬೇಕು? ಇವತ್ತು ಸರ್ಕಾರ ನಿಮ್ದಿರ್ಬೋದು, ಆದ್ರೆ ವಿರೋಧ ಪಕ್ಷದಲ್ಲಿ ಇವತ್ತು ನಾವು ಬಿಜೆಪಿ ಪಕ್ಷದಲ್ಲಿ ನಾವು ಕೂತಿದ್ದೀವಿ. ಯಾವುದೇ ಕಾರಣಕ್ಕೂ ಇನ್ನು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಸ್ನೇಹಿತರುಗಳೆಲ್ಲ ಹೇಳ್ದಂಗೆ, ನಮ್ಮ ನಾಯಕರುಗಳು ಹೇಳ್ದಂಗೆ ಇವತ್ತು ನಮ್ಮ ನಾಯಕರನ್ನ ನೀವು ಕಡೆಗಣಿಸ್ತಾ ಇದ್ದೀರಿ. ನಮ್ಮ ನಾಯಕರು ಇವತ್ತು ನಾರಾಯಣಗೌಡರದ್ದು ಚುನಾವಣೆಯಲ್ಲಿ ಸೋತಿರ್ಬೋದು, ಆದ್ರೆ ಜನರ ಹೃದಯದಲ್ಲಿ ಇವತ್ತು ಅಮರವಾಗಿ ಉಳಿದಿದ್ದಾರೆ. ಇನ್ ಕೆಲವೇ ಕೆಲವೇ ದಿನಗಳಲ್ಲಿ ನೋಡಿ, ಮುಂದಿನ ದಿನಗಳಲ್ಲಿ ಜನಗಳೇ ಉತ್ತರ ಕೊಡ್ತಾರೆ ಅದಕ್ಕೆ. ಅದರಿಂದ ನಮ್ಮ ನಾರಾಯಣಗೌಡರನ್ನ ನಮ್ಮ ಸ್ನೇಹಿತರು ಹೇಳ್ದಂಗೆ ನೀವೆಲ್ಲ ಆಹ್ವಾನ ಕೊಟ್ಟು ಈ ಒಂದು ಇದರಲ್ಲಿ ಕಡೆಗಣಿಸಬಾರ್ದು. ಇವತ್ತು ನಮ್ಮ ಶಾಸಕರಿಗಷ್ಟೇನೆ, ನೀವು ನಮ್ಮ ಪಕ್ಷ ಮತ್ತೆ ಜೆ ಡಿ ಎಸ್ ಮೈತ್ರಿ ಆದಾಗ ನೀವು ನಮ್ಮ ಪಕ್ಷ ನಮ್ಮ ಪಾರ್ಟಿ ಆಫೀಸ್ ಬಂದು ಮತವನ್ನ ಕೇಳಿದ್ರೆ ನಮ್ಗೆ ಕೊಡಿಸ್ಕೊಡ್ಬೇಕು ಕುಮಾರಸ್ವಾಮಿ ಅವರಿಗೆ ಅಂತ. ಆದ್ರೆ ನಾವು ಯಾವುದೇ ಪಕ್ಷ ಭೇದವನ್ನು ಮರ್ತಿ ಇಡೀ ನಮ್ಮ ಬಿಜೆಪಿ ಕಾರ್ಯಕರ್ತರು ಇವತ್ತು ಕುಮಾರಸ್ವಾಮಿ ಗೆಲುವಿಗೆ ಇವತ್ತು ಬಿಜೆಪಿ ಕಾರಣವಾಗಿದೆ. ನೀವು ಸದಾ ನಮ್ಮ ನಾರಾಯಣಗೌಡರನ್ನ ಮರಿಬಾರ್ದು, ನಮ್ಮ ಕಾರ್ಯಕರ್ತರನ್ನ ಮರಿಬಾರ್ದು. ಮುಂದಿನ ನಿಮ್ಗೆಲ್ಲ ಒಳ್ಳೇದಾಗ್ಬೇಕಂದ್ರೆ ಈ ತರ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನೀವು ಕೆಲಸವನ್ನು ಮಾಡಿ. ನಮ್ಮ ನಾರಾಯಣಗೌಡರನ್ನ ಇಂಥ ಮುಂದಿನ ಯಾವ್ದಾದ್ರು ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನ ಕೊಟ್ಟು ಕರೀರಿ. ಮುಂದಿನ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೇನೆ.